ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಚಿತ್ತಾಕುಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಾರ್ಮಿಕರ ಸಂಘಟನೆ ಉದ್ಘಾಟನೆ. ಕರ್ನಾಟಕ ರಾಜ್ಯ ಕಾರ್ಮಿಕರ ಹಿತರಕ್ಷಣಾ ಸಂಘದ ಪ್ರಧಾನ ಕಾರ್ಯಾಲಯದ ಉದ್ಘಾಟನೆ karwar ತಾಲೂಕಿನ ಸದಾಶಿವಗಡ ಚಿತ್ತಾಕುಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾರ್ಯಾಲಯದಲ್ಲಿ ನಡೆಯಿತು. ಮುಖ್ಯ ಉದ್ಘಾಟಕರಾಗಿ karwar Ankola ಕ್ಷೇತ್ರದ ಶಾಸಕರಾದ ಸತೀಶ್ ಕೃಷ್ಣ ಸೈಲ್ ರವರು ಉದ್ಘಾಟಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಾರ್ಮಿಕರ ಕಷ್ಟಗಳಿಗೆ ಸ್ಪಂದಿಸುವುದರೊಂದಿಗೆ ಸರ್ಕಾರದಿಂದ ಕಾರ್ಮಿಕರಿಗೆ ಸಿಗುವ ಸೌಲಭ್ಯಗಳನ್ನು ಮುಟ್ಟಿಸಲು ಪ್ರಯತ್ನಿಸಲಾಗುವುದು ಎಂದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಚಿತ್ತಾಕುಲ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಶ್ರೀ ನಿತಿನ್ ಬಾಂದೇಕರ್ ರವರು ರಾಜ್ಯದಲ್ಲಿ ಹಾಗೂ ಜಿಲ್ಲೆ ಮತ್ತು ತಾಲೂಕುಗಳಲ್ಲಿ ಹಲವಾರು ವಿವಿಧ ವರ್ಗಗಳ ಕಾರ್ಮಿಕರು ಕಾರ್ಯವನ್ನು ಮಾಡುತ್ತಾರೆ. ಅಂಥವರಿಗೆ ಸರ್ಕಾರದಿಂದ ಸಿಗುವ ಸೌಲಭ್ಯವು ವಂಚಿತವಾಗಿದ್ದು, ಅಂತಹ ವಂಚಿತರಾದವರಿಗೆ ಈ ಸಂಘದಿಂದ ಅನುಕೂಲವಾಗಲಿ ಎಂದು ಹಾರೈಸಿದರು.
ಎಷ್ಟು ನಾವು ಕಾರ್ಮಿಕರಿಗೆ ಮಹತ್ವ ಕೊಡಬೇಕೋ ಅಷ್ಟೇ ಬಾಕಿ ಜನರಷ್ಟೇ ಅವರಿಗೆ ಮಹತ್ವ ಇರಬೇಕು.
ಸಂಘದ ರಾಜ್ಯ ಅಧ್ಯಕ್ಷರಾದ ಶಿವಮೂರ್ತಿ ಗುಡ್ಡಣ್ಣವರ್ ಮಾತನಾಡಿ, ಜಿಲ್ಲೆ ಹಾಗೂ ರಾಜ್ಯ ಮಟ್ಟದಲ್ಲಿ ಕಾರ್ಮಿಕರನ್ನು ಒಗ್ಗೂಡಿಸಿ ಕಾರ್ಮಿಕರ ಸಮಸ್ಯೆಗೆ ಸ್ಪಂದಿಸಲಾಗುವುದು ಹಾಗೂ ಕಾರ್ಮಿಕರಿಗೆ ಅನ್ಯಾಯವಾದಲ್ಲಿ ಹೋರಾಟ ಮಾಡಲಾಗುವುದು ಎಂದರು.
ಯಾವುದೇ ಟೈಮ್ನಲ್ಲಿ ಅವರಿಗೂ ಏನೂ ಪ್ರಾಬ್ಲಮ್ ಆದರೆ ನಾವು ಸದಾ ಇದ್ದೇನೆ ಅಂತ ಇವತ್ತು ನಿಮಗೆಲ್ಲರಿಗೂ ಭರವಸೆಯನ್ನು ಕೊಡ್ತೇನೆ. ಮತ್ತು ಕಾರ್ಮಿಕರ ಮೇಲೆ ನಮಗೆ ಭಾಳಷ್ಟು ಕರುಣೆ ಇರಬೇಕು.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಸೂರಜ್ ದೇಸಾಯಿ, ದಲಿತ ಸಂಘದ ಅಧ್ಯಕ್ಷರಾಗಿರುವ ಶ್ರೀ ದೀಪಕ್ ಕುಡಾಳ್ಕರ್, ಶ್ರೀ ಗಣಪತಿ ಜಯವಂತ್ ವರ್ಣೇಕರ್ ಮೂಡಗೇರಿ, ಶ್ರೀ ಗಣಪತಿ ಪಟ್ಗಾರ್, ಅಡ್ವೊಕೇಟ್ ಗಜಾನನ್ ನಾಯಕ್, ರಾಜ್ಯ ಮಹಿಳಾ ಸಂಘದ ರಾಜ್ಯಾಧ್ಯಕ್ಷೆ ಶ್ರೀಮತಿ ರಜನಿ ಬಾಬ್ರುಕರ್ ಮತ್ತು ಶ್ರೀ ವಿನಾಯಕ್ ನಾಯ್ಕ್, ರಾಜ್ಯ ಉಸ್ತುವಾರಿ ಸಂಘಟನೆಯ ಪದಾಧಿಕಾರಿಗಳಾದ ವೀರಭದ್ರಯ್ಯ, ಪ್ರಶಾಂತ್ ಮಣಿಕಂಠ್, ರಾವ್ ಸಾಹೇಬ್, ಕುಮಾರ್ ಅರುಣೋದಯ್, ನಾಸೀರ್ ಶೇಖ್, ಸುನೀಲ್ ಮಂಜುನಾಥ್ ಮತ್ತು ಎಲ್ಲ ಜಿಲ್ಲಾ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ನಾವೆಲ್ಲರೂ ಅವರು ಅವ್ರ ಸಲುವಾಗಿ ದುಡಿಬೇಕು. ಮತ್ತು ಅವರಿಗಿರುವಂಥ ಕಾರ್ಡ್ಸು ಅಥವಾ ಅವ್ರಿಗೆ ಸಿಗುವಂಥ ಏನು ಪ್ಯಾಕೇಜ್ ಪ್ಯಾಕೇಜ್ ಭಾಳಷ್ಟು ಕಡೆ ಇದೆ, ನಾನು ನೋಡಿದ್ದೇನೆ. ನಾನೊಂದು ಸಂತೋಷ್ ಲಾಲ್ ನಮ್ಮ ಎಮ್ ಸಿ ಆಫೀಸಿಂದ ಮಾಡಿಸ್ಕೊಡ್ತಾರೆ, ಅದು ಸಲಕರಣೆಗಳು ಸಹ ಮಾಡ್ತಾರೆ, ಕೆತ್ತನೆ ಸಲಕರಣೆ ಎಲ್ಲ ಥರದ ಇದೆ. ಅದನ್ನು ತಾವು ನಮಗೆ ಹೇಳಿ ನಮ್ಮ ಭಾಗದಲ್ಲಿ ಎಲ್ಲಾದರೂ ಕೊಡದೇ ಇದ್ದಂಥ ಪರಿಸ್ಥಿತಿ ಇದ್ದರೆ ಅದನ್ನು ಸರ್ಕಾರದ ಮಟ್ಟಿಗೆ ಮಾತಾಡಿಸಿ ತಗೊಳ್ಳುವ ಜವಾಬ್ದಾರಿ ನಂದು. ಮತ್ತು ಅದಕ್ಕೆ ಏನು ಹೆಲ್ಪ್ ಬೇಕು,
ವಿನಾಯಕ್ ನಾಯ್ಕ್ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು.
ಎಷ್ಟು ನಾವು ಕಾರ್ಮಿಕರಿಗೆ ಮಹತ್ವ ಕೊಡಬೇಕೋ ಅಷ್ಟೇ ಬಾಕಿ ಜನರಷ್ಟೇ ಅವರಿಗೆ ಮಹತ್ವ ಇರಬೇಕು. ಯಾವುದೇ ಟೈಮ್ನಲ್ಲಿ ಅವರಿಗೂ ಏನೂ ಪ್ರಾಬ್ಲಮ್ ಆದರೆ ನಾವು ಸದಾ ಇದ್ದೇನೆ ಅಂತ ಇವತ್ತು ನಿಮಗೆಲ್ಲರಿಗೂ ಭರವಸೆಯನ್ನು ಕೊಡ್ತೇನೆ. ಮತ್ತು ಕಾರ್ಮಿಕರ ಮೇಲೆ ನಮ್ಗೆ ಭಾಳಷ್ಟು ಕರುಣೆ ಇರಬೇಕು. ನಾವೆಲ್ಲರೂ ಅವ್ರ ಅವ್ರ ಸಲುವಾಗಿ ದುಡಿಬೇಕು. ಮತ್ತು ಅವರಿಗಿರುವಂಥ ಕಾರ್ಡ್ಸು ಅಥವಾ ಅವ್ರಿಗೆ ಸಿಗುವಂಥ ಏನು ಪ್ಯಾಕೇಜ್ ಪ್ಯಾಕೇಜಸ್ ಭಾಳಷ್ಟು ಕಡೆ ಇದೆ, ನಾನು ನೋಡಿದ್ದೇನೆ. ನಾನೊಂದು ಸಂತೋಷ್ ಲಾಲ್ ನಮ್ಮ ಎಮ್ ಸಿ ಆಫೀಸಿಂದ ಮಾಡಿಸ್ಕೊಡ್ತಾರೆ, ಅದು ಸಲಕರಣೆಗಳು ಸಹ ಮಾಡ್ತಾರೆ, ಕೆತ್ತನೆ ಸಲಕರಣೆ ಎಲ್ಲ ಥರದ ಇದೆ. ಅದನ್ನು ತಾವು ನಮಗೆ ಹೇಳಿ ನಮ್ಮ ಭಾಗದಲ್ಲಿ ಎಲ್ಲಾದರೂ ಕೊಡದೇ ಇದ್ದಂಥ ಪರಿಸ್ಥಿತಿ ಇದ್ದರೆ ಅದನ್ನು ಸರ್ಕಾರದ ಮಟ್ಟಿಗೆ ಮಾತಾಡಿಸಿ ತಗೊಳ್ಳೋ ಜವಾಬ್ದಾರಿ ನಂದು. ಮತ್ತು ಅದಕ್ಕೆ ಏನು ಹೆಲ್ಪ್ ಬೇಕು ಮಾಡ್ತೀನಿ.
ತಮಗೆಲ್ಲರಿಗೂ ದೇವರು ಒಳ್ಳೇದು ಮಾಡಿ ಅಂತ ಹೇಳ್ತಾ, ಇವತ್ತು ತಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಾಕ್ಷಿಯಾಗಿ ಈ ಒಂದು ಆಫೀಸನ್ನು ಓಪನ್ ಮಾಡಿದ್ವಿ. ನಾವು ನಾವು ಅವರ ಒಂದು ಏನು ಕೊಟ್ಟಂಥ ನಡತೆಯಂತೆ, ಅವರ ಕೊಟ್ಟಂಥ ನುಡಿನಮನದಂತೆ ನಾವು ಕೆಲಸವನ್ನು ಮಾಡುವ ಅಂತ ಹೇಳಿ ತಮಗೆಲ್ಲರಿಗೂ ಮತ್ತೊಮ್ಮೆ ವಂದಿಸಿ ನಮಸ್ಕಾರ.